ಲಿಂಗಾಪುರದಲ್ಲಿ ಕಾಡಾನೆಗಳಿಂದ ಅಪಾರ ಪ್ರಮಾಣದ ಬೆಳೆ ಹಾನಿ. ಕಾಡಿನಲ್ಲಿ ಮೇವು ಇದ್ದಿದ್ದರೆ ನಾಡಿಗ್ಯಾಕೆ ಬರುತ್ತಿತ್ತು? ಗ್ರಾಮಸ್ಥರು. ಅರೇಹಳ್ಳಿ, ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಬೆಳ್ಳಾವರ ಗ್ರಾಮದಲ್ಲಿ ಮೊನ್ನೆಯಷ್ಟೇ ವಯೋವೃದ್ಧರೋರ್ವರು ಕಾಡಾನೆ ದಾಳಿಗೆ ತುತ್ತಾಗಿ ಮೃತಪಟ್ಟಿದ್ದರು. ತಾಲೂಕಿನಲ್ಲಿ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಹಿನ್ನೆಲೆ ಶಾಶ್ವತ ಪರಿಹಾರದ ಬಗ್ಗೆ ಸರ್ಕಾರ ಯಾವುದೇ ರೀತಿಯ ಅಗತ್ಯ ಕ್ರಮಗಳನ್ನು ಕೈಗೊಳ್ಳದೇ ಇರುವುದರಿಂದಲೇ ಇಂತಹ ದುರ್ಘಟನೆಗಳು ಮರುಕಳಿಸುತ್ತಿದೆ ಎಂದು ಅಧಿಕಾರಿಗಳಿಗೆ ಈಗಾಗಲೇ ಗ್ರಾಮಸ್ಥರು, ಬೆಳೆಗಾರರು, ವಿವಿಧ ಸಂಘಟನಕಾರರು ಹಲವಾರು ಬಾರಿ ತೀವ್ರ ರೂಪದಲ್ಲಿ ಪ್ರತಿಭಟನೆ ನಡೆಸಿ ಎಚ್ಚರಿಸಿದ್ದಾದರೂ ಇಂತಹ ಸನ್ನಿವೇಶಗಳು ಮರೆ ಮಾಚುವ ಮುನ್ನವೇ ತಡರಾತ್ರಿ ಕಾಡಾನೆಗಳ ಹಿಂಡು ಲಿಂಗಾಪುರ ಗ್ರಾಮದ ಸುತ್ತ ಮುತ್ತಲಿನ ಕಾಫಿ ತೋಟ ಮತ್ತು ಮನೆಯಂಗಳದಲ್ಲಿ ಬೆಳೆದಿರುವ ಬೆಳೆಗಳನ್ನು ತಿನ್ನುತ್ತಿರುವುದಲ್ಲದೆ ಹಾಡಹಗಲೇ ರಸ್ತೆಯಲ್ಲಿ ತಿರುಗಾಡುತ್ತಿರುವುದರಿಂದ ಸ್ಥಳೀಯರಲ್ಲಿ ಇನ್ನಷ್ಟು ಹೆಚ್ಚಿನ ಆತಂಕ ಸೃಷ್ಟಿಯಾಗಿದೆ. ಕಳೆದ ರಾತ್ರಿಯಿಂದ ಮುಂಜಾನೆವರೆಗೆ ಗ್ರಾಮದ ಚಂದ್ರವತಿ, ಲಿಯಾ ಪಿಂಟೋ, ಜಾನಕಿ, ಸಂತೋಷ್ ಶೆಟ್ಟಿ ಸೇರಿದಂತೆ ಇನ್ನು ಹಲವರ ಜಮೀನಲ್ಲಿ ಬಹು ವರ್ಷಗಳ ಕಾಲ ಶ್ರಮಪಟ್ಟು ಬೆಳೆದಿರುವ ತೆಂಗು, ಅಡಿಕೆ, ಬಾಳೆ, ಪಪ್ಪಾಯ ಸಾಲದಕ್ಕೆ ಕಾಫಿ ಹಣ್ಣುಗಳನ್ನು ಸಹ ತಿಂದು ಹಾನಿ ಮಾಡಿದ ಘಟನೆ ನಡೆದಿದ್ದು ಇದೇ ರೀತಿ ಮುಂದುವರಿಯುತ್ತಿದ್ದರೆ ಕೃಷಿಯನ್ನೇ ನಂಬಿದವರ ಪಾಡೇನು? ಎನ್ನುವಂತಹ ತೀವ್ರ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಈ ವೇಳೆ ಗ್ರಾಮದ ಮೇರಿ ಲೋಬೊ ಮಾತನಾಡಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಗ್ರಾಮದ ಹಲವರ ಜಮೀನಿನಲ್ಲಿ ಬೆಳೆಗಳನ್ನು ಹಾನಿ ಮಾಡಿದ್ದಲ್ಲದೆ ತಡರಾತ್ರಿ ಸಮಯದಲ್ಲಿ ನಾಲ್ಕೈದು ಕಾಡಾನೆಗಳ ಗುಂಪು ಮನೆಯಂಗಳಕ್ಕೆ ಬಂದು ಬಾಳೆ ಗಿಡಗಳನ್ನು ತಿಂದು ಹಾನಿ ಮಾಡಿದೆ. ಗೆಣಸನ್ನು ಕಿತ್ತು ತಿಂದಿದೆ. ಇನ್ನೂ ಹಲವು ಬೆಳೆಗಳನ್ನು ಧ್ವಂಸ ಮಾಡಿದಲ್ಲದೆ ಮನೆಗೆ ಬಂದಿರುವ ಮೈನ್ಸ್ ವೈರನ್ನು ಸಹ ತುಂಡರಿಸಿದೆ. ಪಾಪ ಅವುಗಳಿಗೆ ಸರಿಯಾದ ಆಹಾರವಿಲ್ಲದೆ ಕಾಡು ಬಿಟ್ಟು ಇಲ್ಲಿಗೆ ಬಂದಿದೆ. ಅವುಗಳಿಗೆ ಬೇಕಾಗುವಷ್ಟು ಮೇವು ಕಾಡಿನಲ್ಲಿ ಸಿಗುತ್ತಿದ್ದರೆ ಇಲ್ಲಿಗೆ ಯಾಕೆ ಬರುತ್ತಿತ್ತು? ಕಾಡಾನೆಗಳಿಂದ ಊರಿನಲ್ಲಿರುವ ಜನಗಳಿಗೆ ಏನಾದರೂ ಅಪಾಯವಾದರೆ ಏನು ಗತಿ? ಜೀವ ಹೋದರೆ ಸರ್ಕಾರಕ್ಕೆ ಮತ್ತೆ ಮರಳಿಸೋಕೆ ಆಗುತ್ತಾ? ಅರಣ್ಯ ಇಲಾಖೆಯವರು ಕಾಡು ಪ್ರದೇಶಗಳಲ್ಲಿ ಅವುಗಳಿಗೆ ಬೇಕಾಗುವ ಆಹಾರಗಳನ್ನು ಬೆಳೆಸಿ ಕಾಡಾನೆಗಳನ್ನು ಅಲ್ಲಿಗೆ ಸ್ಥಳಾಂತರ ಮಾಡಿ ಎಂದರು. ನಂತರ ಗ್ರಾಮದ ಕೃಷಿಕರಾದ ಸಂತೋಷ್ ಶೆಟ್ಟಿ ಮಾತನಾಡಿ ನಮ್ಮ ಜಮೀನಿನಲ್ಲಿ ಏಳೆಂಟು ವರ್ಷಗಳಿಂದ ಪೋಷಿಸಿ ಬೆಳೆಸಿದ ಸುಮಾರು 700ಕ್ಕೂ ಹೆಚ್ಚಿನ ಅಡಿಕೆ, ತೆಂಗು, ಕಾಫಿ ಗಿಡ ಮರಗಳನ್ನು ಕಳೆದ ನಾಲ್ಕೈದು ವರ್ಷಗಳಿಂದ ಕಾಡಾನೆಗಳು ದಾಳಿ ನಡೆಸಿ ಹಾನಿ ಮಾಡಿದೆ. ಅದಲ್ಲದೆ ಕಳೆದ ನಾಲ್ಕೈದು ದಿನಗಳಿಂದ ಇಲ್ಲಿಯೇ ಬೀಡು ಬಿಟ್ಟಿರುವ ಅವುಗಳು 60ಕ್ಕೂ ಹೆಚ್ಚಿನ ಹೊಂಬಾಳೆ ಬಿಡಲು ಪ್ರಾರಂಭಿಸಿರುವ ಅಡಿಕೆ ಮರಗಳನ್ನು ಧ್ವಂಸ ಮಾಡಿವೆ. ಮುಂದಿನ ದಿನಗಳಲ್ಲಿ ಇನ್ನೇನು ಹಾನಿ ಮಾಡುತ್ತವೆಯೋ ಎಂಬ ಆತಂಕದಲ್ಲಿಯೇ ಬದುಕುವಂತಾಗಿದೆ. ಇದಕ್ಕೆ ಸರ್ಕಾರವೇ ಏನಾದರೂ ಪರಿಹಾರ ಒದಗಿಸಬೇಕು ಎಂದು ಬೇಸರ ವ್ಯಕ್ತಪಡಿಸುತ್ತಾ ಮಾತನಾಡಿದರು.
ಅವು ಚಿಗುರು ನಿಮ್ಮದರ ಚಿಗುರಿದೆ.
ನಮ್ಮಲ್ಲೇ ಬರ್ಪುಂಡು ಕಂಡಗೆ.
ಈಗೊಂದು 2-3 ದಿವಸದಿಂದ ಆನೆ ಗಲಾಟೆ, ಆನೆ ಬಂದು ನಮ್ಮ ಜಮೀನಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು 80 ಅಡಿಕೆ ಮರ, 8-9 ವರ್ಷದ ಎಲ್ಲ ಒಂಬಾಳೆ ಬಿಟ್ಟು ಇನ್ನೇನು ಅಡಿಕೆ ಆಗುವಂಥ ಮರಗಳೆಲ್ಲ ಬೀಳಿಸಿ ಹೋಗಿವೆ. ಹಾಗೆ ಇಲ್ಲಿ ಸುತ್ತಮುತ್ತ ಎಲ್ಲ ಜಾನಕಿ ಅವ್ರದ್ದು, ಲಿಯಾ ಅವ್ರದ್ದು, ಸುತ್ತಮುತ್ತ ಎಲ್ಲರದ್ದು, ಎಲ್ಲ ರೈತರ ಮನೆಗೂ ಹೋಗಿ ಎಲ್ಲ ಹಾಳು ಮಾಡಿ ಹೋಗಿದೆ ಸರ್. ಈಗೊಂದು 5-6 ವರ್ಷದಿಂದ ನಾನೊಂದು 900 ಅಡಿಕೆ ಹಾಕಿದ್ದೆ. ಈಗ ಉಳಿದಿರೋದು ನನ್ನ ಲೆಕ್ಕಕ್ಕೆ ಒಂದು 100-150 ಅಡಿಕೆ ಇದೆಯಾ ಗೊತ್ತಿಲ್ಲ. ಇಲ್ಲಿ ಎಲ್ಲ ಬಂದು ಎಲ್ಲ ಹಾಳು ಮಾಡಿ ಹೋಗಿವೆ ನೋಡಿ ಸರ್. ಕಾಲಕ್ರಮೇಣ ಇದು ಇನ್ನೊಂದು ಉಳಿದದ್ದು 100-150 ಅಡಿಕೆನೂ ಎಷ್ಟು ದಿವಸದಲ್ಲಿ ಹಾಳು ಮಾಡುತ್ತೋ ಗೊತ್ತಿಲ್ಲ. ಇದಕ್ಕೆ ಸರ್ಕಾರನೇ ಒಂದು ಪರಿಹಾರ ತೋರಿಸ್ಬೇಕು ಕೇಳಿಕೊಳ್ತೇನೆ.
ಎರಡು ಆನೆ, ದೊಡ್ಡ ದೊಡ್ಡ ಆನೆ, ಕೋಲೆಲ್ಲ ಉದ್ದ ಉದ್ದ ಇತ್ತು ಅದು. ಇಲ್ಲಿ ಬಂದ್ಬಿಟ್ಟು ಗೆಣಸಲ್ಲಿ ಅಗದು ಅಗದು ಕಾಲಲ್ಲಿ ಒದ್ದು ಒದ್ದು ತಿಂದಿದೆ. ಇಲ್ಲಿ ಕರೆಂಟ್ ವೈರ್ನ ಆ ಕಂಬ ಈಗ ವೆಲ್ಡ್ ಮಾಡಿದೆ, ಅದನ್ನು ಬೀಳಿಸಿದೆ. ಅಲ್ಲಿ ಬಟ್ಟೆ ಒಣಗಾಕಿದ್ದೆಲ್ಲ ನೋಡಿ ತಂದು ಬಕೆಟಲ್ಲಿ ಹಾಕಿಟ್ಟಿದ್ದೀನಿ. ಒಗ್ದಿರೋ ಬಟ್ಟೆ ಎಲ್ಲ ಒಣಗಾಕಿಟ್ಟಿದ್ದೆ, ಎಲ್ಲ ಈಗ ಮಣ್ಣಲ್ಲಿ ಹಾಕಿ ಇದು ಮಾಡಿಟ್ಟಿದೆ. ಅದು ಬಾಳೆ ಎಲ್ಲ ತಿಂದು ಎಲ್ಲ ಪುಡಿ ಪುಡಿ ಮಾಡಿಟ್ಟಿದೆ. ಆ ಕಡೆ ಗೊನೆ ಎಲ್ಲ ಬಿದ್ದೋಗಿದೆ ಆ ಕಡೆ. ಗೌರ್ಮೆಂಟ್ಗೆ ಏನು ಹೇಳೋದು, ಪಾಪ ಆ ಪ್ರಾಣಿಗಳಿಗೆ ಏನು ತಿನ್ನೋಕ್ಕೆ ಏನು ಆಹಾರ ಇಲ್ವಲ್ಲ, ಅವೆಲ್ಲ ಕಾಡಲ್ಲೆಲ್ಲ ಇದು ಮಾಡಿಕೊಂಡ್ರೆ ಎಲ್ಲ ಮಾಡಕ್ಕೆ ಮುಂದೆ ಬರುತ್ತಲ್ಲ. ನೀವು ಗೌರ್ಮೆಂಟು ನೋಡ್ಕೋಬೇಕು, ಸ್ವಲ್ಪ ಸ್ವಲ್ಪ ಇದು ಮಾಡಬೇಕು. ಜನಗಳಿಗೆ ಏನಾದರೂ ಅಪಾಯ ಆದರೆ ಏನು ಮಾಡೋದು? ಜೀವ ಹೋದರೆ ಮತ್ತೆ ತಂದ್ಕೊಡೋಕ್ಕಾಗತ್ತಾ ಗೌರ್ಮೆಂಟವರು?
ನಿಮ್ಮ
ಹತ್ರನೇ ಎದುರುಗಡೆನೇ ಕಿಟಕಿಯಿಂದ ನೋಡ್ತಾ ಇದ್ದೀನಿ. ಇಲ್ಲಿ ಬಾಕಲು ತೆಗೆದು ಇಲ್ಲೇ ತಿಂತಾ ಇದ್ದೀನಿ ನಾನು, ಬಾಕಲು ತೆಗೆದು ನೋಡ್ತಾ ಇದ್ದೀನಿ ಅಲ್ಲಿ. ಈ ಕಡೆ ಹೋದ್ರೆ ನನಗೆ ಅದೇ ಕೆಲಸ, ಎಲ್ಲ ಲದ್ದಿ ಹಾಕಿ ಹೋಗಿ.
ಅಲ್ಲ.